ಗೆರಿಲ್ಲಾ ಯುದ್ಧ ನೀತಿ, ಆಂಟಿ ಏರ್ಕ್ರಾಫ್ಟ್ ಗನ್, ಸಾವಿರಾರು ಸೂಸೈಡ್ ಬಾಂಬರ್ಸ್. ಎಷ್ಟು ಖತರ್ನಾಕ್ ಗೊತ್ತಾ ಈ ಮಜೀದ್ ಬ್ರಿಗೇಡ್? ಹೇಗಿತ್ತು ಗೊತ್ತಾ ಜಾಫರ್ ಎಕ್ಸ್ಪ್ರೆಸ್ ರೈಲು ಅಪಹರಣ? ಇಲ್ಲಿ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನ ಅಕ್ಕಪಕ್ಕದ ದೇಶಗಳ ಗಡಿಯಲ್ಲಿ ತೋರಿಸೋದು ನಾವು ಸಾಮಾನ್ಯವಾಗಿ ಕೇಳೇ ಇರ್ತೀವಿ. ಅಂದಹಾಗೆ ಆ ವಿಷಯ ಮತ್ಯಾಕೆ ಅನ್ಕೊಂಡ್ರ? ಅದೇನೋ ಅಂತಾರಲ್ಲ, ತಮ್ಮ ತಟ್ಟೆಯಲ್ಲಿ ಹೆಗಣ ಇಟ್ಕೊಂಡು ಪಕ್ಕದ ತಟ್ಟೆಯಲ್ಲಿ ನೊಣ ತೋರಿಸ್ತಾರೆ ಅಂತ. ಅದು ಪಾಪಿ ಪಾಕಿಸ್ತಾನಕ್ಕೆ ಮಾತ್ರ ಹೇಳಿ ಮಾಡಿಸಿರೋ ಹಾಗಿದೆ. ಭಾರತ ಕಾಶ್ಮೀರವನ್ನ ಆಕ್ರಮಿಸಿಕೊಂಡಿದೆ ಎಂದು ಆರೋಪ ಮಾಡುವ ಪಾಕಿಸ್ತಾನಕ್ಕೆ ತನ್ನ ದೇಶದ ಕೆಲವು ಜನರೇ ಸ್ವತಂತ್ರ ಕೇಳಿ ಪಾಕಿಸ್ತಾನದ ಸೇನೆಯ ಮೇಲೆ ಸಮರ ಸಾರಿದ್ದಾರೆ. ಪಾಕಿಸ್ತಾನದ ವಶದಲ್ಲಿರುವ ಬಲೂಚಿಸ್ತಾನವನ್ನು ಸ್ವತಂತ್ರಗೊಳಿಸಬೇಕು ಎಂದು ಹೋರಾಡುತ್ತಿರುವ ಬಲೂಚ್ ಲಿಬರೇಷನ್ ಆರ್ಮಿ ಮಂಗಳವಾರ ಪಾಕಿಸ್ತಾನದ ಜಾಫರ್ ಎಕ್ಸ್ಪ್ರೆಸ್ ಪ್ಯಾಸೆಂಜರ್ ರೈಲನ್ನೇ ಹೈಜಾಕ್ ಮಾಡಿದೆ. ಅದರಲ್ಲಿದ್ದ ಸುಮಾರು 400ಕ್ಕೂ ಅಧಿಕ ಮಂದಿಯನ್ನ ಒತ್ತೆಯಾಳಾಗಿಟ್ಟುಕೊಂಡಿತ್ತು. ಈ ರೈಲು ಸುಮಾರು 9 ಬೋಗಿಗಳನ್ನ ಹೊಂದಿದ್ದು, ರೈಲ್ವೆ ಹಳಿಗಳನ್ನು ಸ್ಫೋಟಿಸಿ ಬಿಎಲ್ಎ ಬಂಡುಕೋರರು ರೈಲನ್ನು ವಶಕ್ಕೆ ಪಡೆದಿದ್ದಾರೆ. ವಿಚಾರ ತಿಳಿಯುತ್ತಿದ್ದಲೇ ಪಾಕಿಸ್ತಾನ ಸೇನೆ ಮತ್ತು ಚೀನಾ ಸೇನೆ ಜಂಟಿ ಕಾರ್ಯಾಚರಣೆ ಆರಂಭಿಸಿದ್ವು. ಈವರೆಗೂ 150ಕ್ಕೂ ಒತ್ತೆಯಾಳುಗಳ ರಕ್ಷಣೆ ಮಾಡಿದೆ. ಅಂತೆಯೇ ಪಾಕಿಸ್ತಾನ ಸೇನಾ ಕಾರ್ಯಾಚರಣೆಯಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿಯ ಸುಮಾರು 27ಕ್ಕೂ ಹೆಚ್ಚು ಬಂಡುಕೋರರನ್ನ ಹೊಡೆದುರುಳಿಸಿದೆ. ಇಷ್ಟಕ್ಕೆ ಸುಮ್ಮನಾಗದ ಮಜೀದ್ ಬ್ರಿಗೇಡ್ ಪಾಕಿಸ್ತಾನಕ್ಕೆ ಖಡಕ್ ಎಚ್ಚರಿಕೆಯೊಂದನ್ನ ರವಾನೆ ಮಾಡಿತ್ತು. ಈ ಅಪಹರಣದ ಕುರಿತು ಮಾತನಾಡಿರುವ ಬಿಎಲ್ಎ ಮಜೀದ್ ಬ್ರಿಗೇಡ್, ಬದುಕುವ ಆಸೆ ಇದ್ದರೆ ಬಲೂಚಿಸ್ತಾನದಿಂದ ಹಿಂದೆ ಸರಿಯಿರಿ ಎಂದು ಚೀನಾ ಮತ್ತು ಪಾಕಿಸ್ತಾನದ ಸೇನೆಗೆ ಖಡಕ್ ಎಚ್ಚರಿಕೆಯನ್ನು ನೀಡಿದೆ. ನಮ್ಮ ಬಿಎಲ್ಎ ಸೈನಿಕರ ಮೇಲೆ ದಾಳಿ ಮಾಡಿದ್ರೆ ಇಡೀ ರೈಲನ್ನು ಸ್ಫೋಟಿಸಿ ರೈಲಿನಲ್ಲಿರುವರನ್ನು ಗುಂಡಿಕ್ಕಿ ಕೊಂದು ಹಾಕುತ್ತೇವೆ ಎಂದು ಪಾಕಿಸ್ತಾನಿ ವಾಯುಪಡೆಗೆ ಎಚ್ಚರಿಕೆ ನೀಡಿದ್ದಾರೆ. ಅಂದಹಾಗೆ ಈ ಮಜೀದ್ ಬ್ರಿಗೇಡ್ ಬಿಎಲ್ಎಯ ಆತ್ಮಹತ್ಯಾ ದಾಳಿ ಘಟಕವಾಗಿದ್ದು, ಈಗಾಗಲೇ ಪಾಕಿಸ್ತಾನದಾದ್ಯಂತ ಈ ಘಟಕವು ಹಲವಾರು ಆತ್ಮಹತ್ಯಾ ದಾಳಿಗಳನ್ನು ನಡೆಸಿದೆ. ಇದೇ ಮಜೀದ್ ಘಟಕ ಚೀನಾ ಮತ್ತು ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ ಮೇಲೆ ಹಲವಾರು ದಾಳಿಯನ್ನು ನಡೆಸಿದೆ. ಈ ಮಜೀದ್ ಬ್ರಿಗೇಡ್ನ ಫೈಟರ್ಗಳು ವಿಮಾನ ವಿರೋಧಿ ಬಂದೂಕುಗಳನ್ನು ಹೊಂದಿದ್ದು, ಇಂತಹ ವ್ಯವಸ್ಥೆ ಹೊಂದಿರುವ ಜಗತ್ತಿನ ಕೆಲವೇ ಕೆಲವು ಬಂಡುಕೋರರ ಸಂಸ್ಥೆಗಳಲ್ಲಿ ಮಜೀದ್ ಬ್ರಿಗೇಡ್ ಮತ್ತು ಬಿಎಲ್ಎ ಪ್ರಮುಖವಾಗಿವೆ. ಪ್ಯಾಸೆಂಜರ್ ರೈಲು ಅಪಹರಣದ ಬಳಿಕ ಪಾಕ್ ಸೇನೆ ರೈಲಿನ ಮೇಲೆ ನಿಗಾ ಇಡಲು ತನ್ನ ಡ್ರೋನ್ ಕಳುಹಿಸಿತ್ತು. ಆದರೆ ರೈಲಿನೊಳಗಿದ್ದ ಈ ಮಜೀದ್ ಬ್ರಿಗೇಡ್ ಬಂಡುಕೋರರು ತಮ್ಮ ಬಳಿ ಇದ್ದ ವಿಮಾನ ವಿರೋಧಿ ಬಂದೂಕುಗಳನ್ನು ಉಪಯೋಗಿಸಿ ಆ ಡ್ರೋನ್ ಅನ್ನು ಕೂಡ ಹೊಡೆದುರುಳಿಸಿದ್ದಾರೆ. ಮಜೀದ್ ಬ್ರಿಗೇಡ್ನ ಎಲ್ಲಾ ಹೋರಾಟಗಾರರು ಆತ್ಮಹತ್ಯಾ ಬಾಂಬರ್ಗಳಾಗಿದ್ದು, ಆತ್ಮಾಹುತಿ ದಾಳಿ ನಡೆಸುವ ಮೂಲಕ ಇಡೀ ರೈಲನ್ನ ಸೆಕೆಂಡ್ಗಳಲ್ಲಿ ಸ್ಫೋಟಿಸಬಲ್ಲರು. ಇದು ಪಾಕಿಸ್ತಾನ ಸೇನೆಗೆ ದೊಡ್ಡ ತಲೆನೋವಿಗೆ ಕಾರಣವಾಗಿದೆ. ಇದೇ ಕಾರಣಕ್ಕೆ ಅದು ಚೀನಾದ ನೆರವು ಪಡೆಯುತ್ತಿದೆ ಎನ್ನಲಾಗಿದೆ. ಈ ಮಜೀದ್ ಬ್ರಿಗೇಡ್ ಅನ್ನು 2011ರಲ್ಲಿ ಅಧಿಕೃತವಾಗಿ ರಚಿಸಲಾಗಿತ್ತು. ವಾಸ್ತವವಾಗಿ 1974ರಲ್ಲಿ ಅಬ್ದುಲ್ ಮಜೀದ್ ಬಲೂಚ್ ಎಂಬ ವ್ಯಕ್ತಿ ಪಾಕಿಸ್ತಾನದ ಆಗಿನ ಪ್ರಧಾನಿ ಜುಲ್ಫಿಕರ್ ಅಲಿ ಭುಟ್ಟೋ ಅವರನ್ನು ಕೊಲ್ಲಲು ಪ್ರಯತ್ನಿಸಿದ್ದ.
ಅಬ್ದುಲ್ ಮಜೀದ್ ಅವರ ಹೆಸರಿನಲ್ಲಿ ಈ ಸಂಸ್ಥೆಗೆ ಮಜೀದ್ ಬ್ರಿಗೇಡ್ ಎಂದು ಹೆಸರಿಸಲಾಗಿದೆ. ಮಜೀದ್ ಬ್ರಿಗೇಡ್ ಮೊದಲಿನಿಂದಲೂ ಗೆರಿಲ್ಲಾ ಯುದ್ಧ ನಡೆಸುತ್ತಿತ್ತು. ನಂತರ ಅದು ಪಾಕಿಸ್ತಾನದ ಮಿಲಿಟರಿ ಬೆಂಗಾವಲು ಪಡೆಗಳು ಮತ್ತು ಗುರಿಗಳ ಮೇಲೆ ಹಿಟ್ ಅಂಡ್ ರನ್ ತಂತ್ರಗಳನ್ನು ಅಳವಡಿಸಿಕೊಂಡಿತ್ತು. ಅದೇ ಮಜೀದ್ ಬ್ರಿಗೇಡ್ ಈಗ ಆತ್ಮಹತ್ಯಾ ದಾಳಿಗಳನ್ನು ನಡೆಸಲು ಹೆಸರುವಾಸಿಯಾಗಿದೆ. 2007ರಲ್ಲಿ ಪಾಕಿಸ್ತಾನವು ಈ ಸಂಘಟನೆಯನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿತ್ತು. ಬಳಿಕ ಅದರ ಅಂಗಸಂಸ್ಥೆಯಾದ ಈ ಮಜೀದ್ ಬ್ರಿಗೇಡ್ ಅನ್ನು ಕೂಡ ಪಾಕಿಸ್ತಾನದ ಭಯೋತ್ಪಾದಕರ ಸಂಘಟನೆ ಎಂದು ಗುರುತಿಸಿದೆ. ಬಲೂಚಿಸ್ತಾನವನ್ನು ಪಾಕಿಸ್ತಾನದಿಂದ ಮುಕ್ತಗೊಳಿಸಿ ಪ್ರತ್ಯೇಕ ದೇಶವನ್ನು ರಚಿಸುವುದು ಮಜೀದ್ ಬ್ರಿಗೇಡ್ನ ಗುರಿಯಾಗಿದೆ.